ನಮಸ್ಕಾರ. ಮೊನ್ನೆ ನಮ್ಮ ದೇಶದ ಪ್ರಧಾನಮಂತ್ರಿ ಮೋದಿಜಿಯವರು ಮಂಗಳೂರಿಗೆ ಬಂದಿದ್ದರು. ನಮಗೆ ಅವರು ನಮ್ಮ ದೇಶದ ಪ್ರಧಾನಿ ಅನ್ನುವಂಥ ಒಂದೇ ಮನೋಭಾವನೆ ಇದೆ ಹೊರತು ಯಾವುದೇ ರಾಜಕೀಯ ಪಕ್ಷಕ್ಕೆ ಸಂಬಂಧಪಟ್ಟ ವ್ಯಕ್ತಿ ಅಂತ ನಾವು ಅವರನ್ನು ನೋಡೋದಲ್ಲ. ಅದೇ ಜಾಗದಲ್ಲಿ ನಮ್ಮ ದಿವಂಗತ ಇಂದಿರಾ ಗಾಂಧಿಯವರು ಬಂದಿದ್ದರು, ನಾವು ಅದೇ ಒಂದು ಖುಷಿಯಲ್ಲಿ ರೀಲ್ ಮಾಡಿ ಹಾಕ್ತಿದ್ವಿ, ಆಯಿತಾ? ಅದನ್ನು ನೋಡಿ ಕೆಲವು ಮಂದಬುದ್ಧಿಗಳು ಕಮೆಂಟ್ ಹಾಕ್ತಾರೆ. ಯಾವ ಥರ ಕಮೆಂಟ್ ಆದರೆ ಅವರಿಗೆ ತಲೆಯಲ್ಲಿ ಗೊಬ್ಬರ ಇದೆಯಾ ಅಲ್ಲ ಮೆದುಳಿದೆಯಾ ಅಂತ ನನಗೆ ಗೊತ್ತಾಗೋದಿಲ್ಲ. ಈ ಕಮೆಂಟ್ಗಳನ್ನು ಓದಿ ಹೇಳ್ತೇನೆ ನೋಡಿ. ಒಬ್ಬ ಹಾಕಿದಾನೆ, ಮೊಂಡಿ ಮೊಂಡಿ ಸುಳ್ಳಿನ ಸರದಾರ ಮೋದಿ ಅವನು ವಿಶ್ವಗುರುವಂತೆ ಆರ್ ಎಸ್ ಎಸ್ ಚಡ್ಡಿಗಳಿಗೆ. ಈಗ ಪ್ರಧಾನಮಂತ್ರಿ ಮಂಗಳೂರಿಗೆ ಬರೋದಕ್ಕೂ ಆರ್ ಎಸ್ ಎಸ್ಗೂ ಏನು ಸಂಬಂಧ? ಏನೋ ಇರ್ಬೋದು ಅವರ ಲೆಕ್ಕದಲ್ಲಿ, ನನ್ನ ಲೆಕ್ಕದಲ್ಲಿ ಏನೂ ಇಲ್ಲ, ಆಯಿತಾ? ಮತ್ತು ಇವನು ಹೇಳಿದವನು ಸಹ ಮತ್ತು ಯಾವುದೇ ರಾಜಕೀಯ ಪಕ್ಷದ ವ್ಯಕ್ತಿ ಸತ್ಯ ಹರಿಶ್ಚಂದ್ರನ ವಂಶಸ್ಥರಲ್ಲ. ಸುಳ್ಳಿನ ಸರದಾರ ಆಗಲಿಕ್ಕೆ ಯಾವುದೇ ಪಕ್ಷ ಬೇಕಾಗಿಲ್ಲ. ಯಾವ ಪಕ್ಷದವನಾದರೂ ಸರಿ, ಸುಳ್ಳು ಹೇಳದ ಮನುಷ್ಯ ಇಲ್ಲ. ರಾಜಕೀಯ ಪಕ್ಷದಲ್ಲಿ ಅಂತಲ್ಲ, ಅವ ಎಲ್ಲಿದ್ದರೂ ಸುಳ್ಳು ಸುಳ್ಳ ಸುಳ್ಳನೇ, ಆಯಿತಾ? ಹಾಗಾಗಿ ಮೋದಿಜಿ ಮಾತ್ರ ಸುಳ್ಳ ಅಂತ ಹೇಳುವ ಅಗತ್ಯ ಇಲ್ಲ, ಅರ್ಥ ಆಯ್ತಲ್ಲ? ಇನ್ನೊಬ್ಬ ಅತಿ ಬುದ್ಧಿವಂತ ಬರೆದಿದ್ದಾನೆ, ಪನೋತಿ ಬಂದು ಹೋದ ಇನ್ನೇನು ಗಂಡಾಂತರ ಕಾದಿದೆಯೋ ಮಂಗಳೂರಿಗೆ ಅಂತ. ಮಂಗಳೂರಲ್ಲಿ ಗಂಡಾಂತರ ಮೋದಿಜಿಯವರು ಬಂದ ಮೇಲೆ ಮಾತ್ರ ಆಗುದಾ? ಹಾಂ, ನಿಮ್ಮಂಥ ಪಾಪಿಷ್ಟರು ಭೂಮಿ ಮೇಲೆ ಇದ್ದರೆ ಅದರಿಂದ ಏನು ಗಂಡಾಂತರ ಬರುವುದಿಲ್ಲ ಅಂತ ಯಾವ ಗ್ಯಾರಂಟಿ? ಹಾಂ, ಯಾರು ಪನೋತಿ ಅಂತ ಡಿಸೈಡ್ ಮಾಡಲಿಕ್ಕೆ ನೀವು ಯಾರು? ಪನೋತಿ ಅಂತ ಕರೀಲಿಕ್ಕೆ ಅಧಿಕಾರ ನಿಮಗೆ ಯಾರು ಸಹ ಕೊಡಲಿಲ್ಲ. ನಿಮ್ಮದು ಏನು ಅಂತ ನೋಡ್ಕೊಳ್ಳಿ ಮೊದಲು. ನೀವೇ ಪನೋತಿ, ಫಸ್ಟ್ ನಂಬರ್ ಒನ್ ಪನೋತಿ ನೀವೇ. ನಿಮ್ಮ ಮನೆಗೆ ನೀವೇ ಪನೋತಿ ಆಗಿರ್ಬೋದು, ದೇಶಕ್ಕೆ ಯಾರು ಪನೋತಿ ಅಂತ ಡಿಸೈಡ್ ಮಾಡಲಿಕ್ಕೆ ನಾನು ಸಹ ಯಾರಲ್ಲ, ನೀವು ಸಹ ಯಾರಲ್ಲ. ಹಾಗಾಗಿ ಮುಚ್ಚಿಕೊಂಡು ಇರಿ ಅಷ್ಟೇ. ಇನ್ನೊಬ್ಬ ಶತಮೂರ್ಖ ಬರೆದಿದ್ದಾನೆ, ಏನು ಗೊತ್ತಾ? ಮುಗ್ಭಕ್ತರು ಮೋದಿ ಹೂಸು ಬಿಟ್ಟರು ಪರಿಮಳನೇ ಅಂತ ಹೇಳ್ತಾರೆ ಅಂತ. ಈಗಳ ನಿನ್ನದೆಂತವ, ನೀನು ಹೂಸು ಬಿಡೋದಿಲ್ವಾ? ನಿನ್ನ ಹೂಸು ಪರಿಮಳವ, ಮೋದಿದು ಹೂಸು ಮಾತ್ರ ವಾಸನೆ. ಮಾರಯ್ಯ, ನಿನ್ನ ಊಸನ್ನು ಮೊದಲು ಮೂಸಿ ನೋಡು, ಆಯಿತಾ? ಮೋದಿದು ಮೂಸನ್ನು ಮೋದಿದು ಊಸನ್ನು ಯಾರು ಮೂಸ್ತಾರೆ ಯಾರು ಮೂಸುದಿಲ್ಲ ಅದರ ಟೆನ್ಷನ್ ನಿನಗೆ ಬೇಡ, ಗೊತ್ತಾಯ್ತಲ್ಲ? ಅದು ಪರಿಮಳವಾ ವಾಸನೆಯ? ಮೋದಿಜಿ ಮೋದಿಜಿಯೇ, ಆಯಿತಾ? ನಿನ್ನ ಹೂಸು ಹೂಸು, ಮೋದಿಜಿಯ ಹೂಸ ಹೂಸೆ. ಆದರೆ ಅದನ್ನು ಯಾಕೆ ಮೂಸಲಿಕ್ಕೆ ಹೋಗ್ತೀಯ? ಹೂಸಿನ ವಾಸನೆ ನಮಗೆ ಬೇಡ, ನೀನು ಮೂಸ್ಲಿಕ್ಕೆ ಹೋಗುದು ಸಹ ಬೇಡ.
ಇಲ್ಲಿಗೆ ನನ್ನ ಕತೆ ಮುಗಿಸ್ತೇನೆ. ನಿಮ್ಮ ಅಭಿಪ್ರಾಯನ ಕಮೆಂಟಲ್ಲಿ ತಿಳಿಸಿ, ಆಯಿತಾ? ಯಾವ ರಾಜಕೀಯ ಕ ಪಕ್ಷದವರು ಬಂದರೂ ಅವರು ಒಂದು ಅಧಿಕಾರದಲ್ಲಿದ್ದರೆ ಗೌರವ ಕೊಡಲಿಕ್ಕೆ ಕಲೀರಿ ಅಷ್ಟೇ, ಆಯಿತಾ? ಅವರ ಹೂಸು, ಅವರ ಪನೋತಿ, ಅವರ ಗಂಡಾಂತರ ಇದೆಲ್ಲ ಬೇಡ ನಮಗೆ. ಯಾಕೆ ಎಲ್ಲ ಅವರವರ ಲಾಭಕ್ಕೆ ಇರುವುದು, ಗೊತ್ತಾಯ್ತಲ್ಲ? ಯಾರು ಸಹ ಅವರವರ ನಷ್ಟ ಮಾಡಿಕೊಳ್ಳೋದಿಲ್ಲ. ಓಕೆ, ಹೂಸಿನ ಮೂಸು ಮಾರಾಯ, ಬಾಯ್.